ನಮಸ್ಕಾರ ಗೆಳೆಯರೇ, ನಾವಿವತ್ತ ನಾಗರಾಳ್ ತೋಟದಾಗ ಅದೇವಿ. ನಾಗರಮನೋಳಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರ್ ದೂರ ಇರೋ ತೋಟದ. ಇಲ್ಲೊಬ್ಬರ ರೈತರನ್ನ ಭೇಟಿ ಆಗಕ್ಕೆ ಬಂದಿದ್ದೀವಿ. ಅವರು ಟಗರ ಮರಿ ಸಾಕಿದಾರು, ಅವು ಪವರ್ಫುಲ್ ಕಾಣದವು, ಮುಂದೆ ಅಖಾಡಕ್ಕೆ ಇಳಿಯೋ ಲಕ್ಷಣಗಳೆಲ್ಲ ಕಾಣದಾವು. ನೋಡೋಣ ಅವ್ರ ಬಗ್ಗೆ ಸ್ವಲ್ಪ ಆ ಮರಿಗಳ ಬಗ್ಗೆ ಮಾಹಿತಿ ತಿಳ್ಕೊಂಡ್ರು ಬರ್ರಿ ಈ ವಿಡಿಯೋದಾಗ. ಅಣ್ಣ ನಮಸ್ಕಾರ ರೀ, ತಮ್ಮ ಹೆಸರು ರೀ?
ನಮಸ್ಕಾರ. ಬೀರಪ್ಪ ನಾರಾಯಣ ಅಂತ ರೀ.
ಬೀರಪ್ಪ ನಾಗರಾಳ್ ರೀ.
ಹಾಂ,
ಈಗ ಎಷ್ಟು ದಿವಸ ಆಯ್ತು ರೀ ಮರಿ ತಂದ್ರಿ?
ಇದು ಮರಿಗೊಂದು ಏಳರಿಂದ ಏಳು ತಿಂಗಳು ಮರಿ ಐತ್ರಿ ಇದು. ತಂದು ಹಾಂ ಹಾಂ ಒಂದು ನಾವು ತಂದು ಒಂದು ಎರಡು ತಿಂಗಳು ಆತ್ರಿ.
ಏಳು ತಿಂಗ್ಳು ಏಳು ತಿಂಗಳು ಆತನ್ರಿ ಮರಿ ರೀ? ಹಾಂ ರೀ. ಈಗ ಎರಡು ತಿಂಗಳು ಆಯ್ತನ್ರಿ.
ಹಾಂ,
ಎಷ್ಟು ಕೊಟ್ಟಿರಿ ಅದಕ್ಕೆ ರೀ?
ಅವಾಗ ರೀ ಹದಿನೆಂಟುವರೆ ಐತ್ರಿ ಇದು.
ಹಾಂ, ಹದಿನೆಂಟೂವರೆ ಸಾವಿರ ರೂಪಾಯಿ ರೀ.
ಹಾಂ, ಈಗ ರೀ ಇಪ್ಪತ್ತಾರು ಇಪ್ಪತ್ತೇಳು ಕೇಳ್ತಾರೆ ರೀ.
ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ರೀ.
ಹಾಂ, ಅದಕ್ಕೆ ರೀ ಅದು ಚೆನ್ನಾಗಿರ್ತದೆ.
ಹಾಂ ರೀ. ಅದಕ್ಕೆ ರೀ?
ಅಡ್ಡು ಒಮ್ಮೆ ತಂದಿದ್ದು ರೀ.
ಹಾಂ ಹಾಂ ರೀ.
ಅದಕ್ಕೆ ಹದಿನಾರುವರೆ ಐತ್ರಿ. ಅದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ತನಕ ನಡೆಯೈತ್ರಿ ಈಗ.
ಹಾಂ ಹಾಂ
ತಂದು ಎರಡು ತಿಂಗಳು ಅದು ಕಮ್ಮಿ ಐತ್ರಿ, ಇದಕ್ಕೆ ಎರಡು ತಿಂಗಳು ಐತ್ರಿ.
ಹಾಂ ರೀ.
ಹಾಂ,
ಇದು ಯಾವ ತಳಿ ರೀ ಇದು ರೀ?
ಇದ ಜವಾರಿ ರೀ.
ಜವಾರಿ ರೀ, ಪ್ಯೂರ್ ಜವ ಜವಾರಿ ಇಲ್ಲ ರೀ?
ಹಾಂ ಹಾಂ ಜವಾರಿ ರೀ.
ಯಾವ ಊರ ಅಂತ ಅಂದಿದ್ರಿ ಇದು ರೀ?
ಇವು ರೀ ನಿಡಗುಂದಿ ರೀ.
ನಿಡಗುಂದಿ ರೀ.
ಹಾಂ,
ಯಾವ್ದು ರೀ ನಿಡಗುಂದಿ ಅಂದ್ರೆ ಬಾಗಲಕೋಟೆ ರಾಯಬಾಗ್ ರೀ.
ರಾಯ್ ಇಲ್ಲಿ ರಾಯಬಾಗ್ ರೀ.
ಹಾಂ ಹಾಂ, ಇಲ್ರಿ.
ಹಾಂ, ರಾಯಬಾಗ್. ಹಾಂ,
ಆಮೇಲೆ ಇದು ಇದ್ರದ್ದು ಡೈಲಿ ಏನೇನು ಹಾಕ್ತೀರಿ ಅದಕ್ಕೆ ರೀ ಆಹಾರ?
ಇದಕ್ಕೆ ರೀ ಜವಾರಿ ತೈತ್ರಿ, ಗೋಧಿ
ಹಾಂ, ಎಷ್ಟು ಜವಾರಿ ತತ್ತಿ ಎಷ್ಟು ಟೈಮ್ ರೀ?
ಒಂದು ಬೆಳಿಗ್ಗೆ ರೀ. ಮಾ
ಹಾಂ, ಜವಾರಿ ತತ್ತಿ ಅಂದ್ರೆ ಸ ಗೆಳೆಯರೇ ಮೊಟ್ಟೆ.
ಹಾಂ, ಮತ್ತು
ಹಾಂ, ಒನ್ ಟೈಮ್ ರೀ. ಬೆಳಿಗ್ಗೆ ಏನು ಸಂಜೆಗೆ ರೀ?
ಬೆಳಗ್ಗೆ ರೀ.
ಬೆಳಿಗ್ಗೆ ರೀ.
ಅದಕ್ಕೊಂದ ಇದಕ್ಕೊಂದ ತ ಗೋಧಿ ಇವು ರೀ.
ಹಾಂ ರೀ. ಹಾಂ ರೀ. ಗೋಧಿ ಎಷ್ಟು ಹಿಡಿಲಿ ಹಾಕ್ತಿರೋ ಏನು ಸೇರ್ಲಿ ಹಾಕ್ತಿರೋ?
ಒಂದು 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 ಮಾಪ್ ಐತ್ರಿ, ಒಂದು ಒಂದು ಸೇರು ರೀ.
ಸೇರ್ಲಿ ಹಾಕ್ತೀರೇನು ರೀ?
ಹಾಂ,
ಹಾಂ ಹಾಂ ರೀ. ಆಮೇಲೆ ಏನು ಕಣಕ್ಕೆ ಇಳಿಸೋ ಪ್ಲ್ಯಾನಿಂಗ್ದಾಗ ಅದಿರಿ ನಾನು ರೀ?
ಕನಕ ರೀ ಇನ್ನೂ ವಯಸ್ಸು ಹಗುರ ಐತ್ರಿ.
ಹಾಂ ರೀ.
ಇನ್ನೊಂದು ಮೂರು ಮೂರುವರೆ ತಿಂಗ್ಳಿಗೆ ಬರ್ತಾವೆ ಕನಕ.
ಮೂರು ಮೂರುವರೆ ತಿಂಗಳು ರೀ.
ಆ ಹಾಲಲ್ಲೇ ಬರ್ತಾವೆ ಅದು ರೀ.
ಹಾಂ, ಈಗ ಎಟ್ಟು ಎಡಲಿಗಿನ ಆಗಿಲ್ಲ ರೀ ಅದ?
ಇನ್ನೂ ಎಡಲ್ಲಿ ಇಲ್ರಿ, ಹಾಂ ಹಾಲಲ್ಲಿ ಐತ್ರಿ.
ಹಾಂ ರೀ.
ಇನ್ನೂ ಹಾಲು ಹಾಕ್ಬೇಕ್ರೆ ಒಂದು ನಾಲ್ಕು ತಿಂಗ್ಳು ಹೋಯ್ತು ರೀ.
ಹಾಂ, ಮತ್ತು ಈಗ ಕಣಕ್ಕೆ ಕೀಳೋ ಪ್ಲ್ಯಾ ನೀವು ಪ್ಲ್ಯಾನ್ ಮಾಡಿರಂದ್ರೆ ರೀ ಪ್ರಾಕ್ಟೀಸ್ ಹೆಂಗೆ ಇರ್ತೈತಿ ರೀ ಅದ್ರದ್ದು?
ಹಾಂ, ಪ್ರಾಕ್ಟೀಸ್ ರೀ ಅವಕ್ಕೆ ಒಂದು ಸ್ವಲ್ಪ ಮೊದಲೇ ಇರ್ತೈತೆ ರೀ.
ಹಾಂ ರೀ.
ಅಂತ ಈಗ ನಮ್ಮ ಮನ್ಯಾಗ ಎರಡು ಕೆಡ್ಡು ಇಲ್ಲೇ ಒಂದು ಸ್ವಲ್ಪ ಮಾಡಿಸಿರ್ತೇವೆ ರೀ.
ಹಾಂ ಹಾಂ ರೀ.
ತಾಟ್ರಾಗಿರ್ತದೆ.
ಈಗ ಮತ್ತೊಂದು ಅಣ್ಣ ರೀ ಕೇಳ್ಬೇಕನ್ನದನ್ರಿ, ಈಗ ಕಣಕ್ಕೆ ತಯಾರು ಮಾಡೋ ಟಗರ್ ಮರಿಗಳ್ರಿ,
ಹಾಂ,
ಈಗ ಯಾರೇ ಹಿಂಗೆ ಮರಿಗಳಿಗೆ ಬೀಜ ಅದು ಬೇಡಾಕತ್ರ ಅಂದ್ರೆ ಹಾಕಕ್ಕೆ ನಡೆಯಂಗಿಲ್ಲ ರೀ?
ಇಲ್ಲ ಇಲ್ಲ, ಅದು ನಡೆಯಂಗಿಲ್ಲ ರೀ, ಇವು ನಡೆಯಂಗಿಲ್ಲ.
ಅಂದ್ರೆ ಒಬ್ಬೊಬ್ರು ಪ್ರಶ್ನೆ ಕೇಳ್ತಿರ್ತಾರೆ ನಮ್ಮನ್ನ ರೀ.
ಅವು ಮರಿ ಬೇರೆ ಇರ್ತಾವೆ ರೀ ಅವು.
ಹಾಂ ರೀ, ಅದು ಬರ್ತಾರೆ, ಅದು ಇದಕ್ಕೆ ಏನು ಪ್ರಾಕ್ಟೀಸ್ ಬಿಡಂಗಿಲ್ಲ ರೀ ಅದನ್ನು.
ಹಾಲು ಬರ್ತೇವೆ. ಇಲ್ಲ ಇಲ್ಲ ರೀ,
ಹಾಂ, ಸರಿ ಸರಿ. ಮತ್ತು ಇದೇನು ಹಸಿ ಮೇವುದು ಏನು ನಡೀತೈತೇನ್ರಿ ಹಾಕಾಕ್ರಿ?
ಹಸಿಮೇವು ನಡಿತೈತೆ ರೀ, ನಡೀತೈತಿ ರೀ.
ಹಾಂ ರೀ. ಫುಡ್ ಯಾವ್ದು ಹಾಕ್ತೀರಿ?
ಫುಡ್ ಯಾವ್ದಿಲ್ಲ ರೀ, ಫುಡ್ ಹಾಕೋಣ
ಯಾವುದಿಲ್ಲ ರೀ, ಯಾವುದಿಲ್ಲ ರೀ.
ಫುಡ್ ಹಾಕಂಗಿಲ್ಲ.
ಹಾಂ ರೀ.
ಇದು ಗೋಧಿ ಕಡ್ಲಿ ಇಂಥದ್ದು.
ಗೋಧಿ ಕಡ್ಲಿ ಬರೀ ಹೊಟ್ಟೆ ಅಷ್ಟೇ ರೀ.
ಹಾಂ, ಹೊಟ್ರಿ ತೊಗರಿ ಹೊಟ್ಟ.
ಹಾಂ ರೀ. ಮತ್ತು ಇದಕ್ಕೆ ಈಗ ಮಳೆಗಾಲದಾಗ ಅದು ರೀ ನೆಗಡಿ ಅದು ಬರ್ತೈತಿಲ್ಲ ರೀ.
ಹಾಂ
ಈ ಟಗರ್ ಮರಿಗಳಿಗೆ ಏನು ನೋಡ್ತಿರಲ್ಲ ನೀವು ಸಾಕಾಕ್ರಿ, ಅವಕ್ಕೆ ಏನು ಇಂಜೆಕ್ಷನ್ ಹೊಡಿತಿರಲ್ಲ, ಹಿಂಗೆ ಕಣಕ್ಕೆ ಇಳಿಸೋ ಮರಿಗೆ ಇಂಜೆಕ್ಷನ್ ಹೊಡ್ಯಾಕ ನಡೀತೋ ಏನಿಲ್ಲ ರೀ?
ಹಾಂ ಹಾಂ ನಡೀತಿರಿ ಅದು ರೀ. ನ ಹಾಂ ಹಾಂ ಅದೇ ಟ್ರೀಟ್ಮೆಂಟ್ ರೀ.
ನಡೀತಿ, ಅದೇ ಟ್ರೀಟ್ಮೆಂಟ ಕೊಡ್ತೀರೇನು ರೀ ಅವಕ್ಕೆ? ಹಾಂ ಹಾಂ ರೀ.
ದೊಡ್ಡ
ಮತ್ತೇನು ಗೌಟಿ ಔಷಧದು ಮಾಡ್ತೀರಿ ನೀವು ರೀ?
ಗೌಟಿ ಔಷಧಿ ಏನಿಲ್ಲ ರೀ, ಏನಿಲ್ಲ.
ಹಾಂ ರೀ. ಈ ಹೊಟ್ಟಿನಾಗ ಯಾವ್ದು ಮೆಕ್ಕೆಜೋಳ ಹಾಕ್ತೀರೇನು ರೀ? ಅಂದ್ರೆ ಗೊಂಜಾಳ ಗೊಂಜಾಳ ಹೊಟ್ಟು ರೀ.
ಹಾಂ, ಮೆಕ್ಕೆ ಗೊಂಜಾಳ. ಹಾಂ, ಮೀಡಿಯಮ್ ರೀ, ಮೀಡಿಯಮ್.
ಪೂರ್ತಿ ಸಣ್ಣವ ಏನು ಮೀಡಿಯಮ್ ರೀ? ಮೀಡಿಯಮ್ ರೀ.
ಹಾಂ,
ಒಟ್ಟು ಬರೋ ಮುಮ್ಮ ಅದ ಟೈಮ್ದಾಗ ಅದು ಈಗ ಒಂದು ವೇಳೆ ಮಾರಕ್ಕೆ ತೆಗಿಯೋ ಪ್ಲ್ಯಾನಿಂಗ್ದಾಗ ಏನಿಲ್ಲ ರೀ?
ಹಾಂ, ಇಲ್ಲ ಇಲ್ಲ, ಈಗ ತೆಗಿಯನ್ ಬರಕ್ರಿ.
ಹಾಂ ರೀ.
ಈಗ ಸುಮಾರು ಮುಂದೆ ಕಣ ಮಾಡಾಕೈತಂದ್ರೆ ರೀ ಮನೆಗೆ ಬರ್ತಾರು.
ಹಾಂ ರೀ. ಹಾಂ ಹಾಂ ರೀ.
ಅದೇ ರೀ.
ಅದೇ ರೀ, ಬರೋ ಪ್ಲ್ಯಾನಿಂಗ್ದಾಗ ಎಲ್ಲ ಚಲೋ ಆಗಲ್ಲ ರೀ. ಮರಿ ಬಿ ಸಾಕು ಭಾರಿ ಕಾಣದಾವ್ ರೀ.
ಹಾಂ ಹಾಂ.
ಆಮೇಲೆ ಮುಂದೆ ಯಾವಾರಿ ಮರಿಗಳು ತಂದ್ವಿ ಅಂದ್ರೆ ರೀ ವಿಡಿಯೋ ಕೊಡ್ರಿ ನಮ್ಗೆ ರೀ.
ಹಾಂ, ಕೊಡ್ತೇವಲ್ಲಕ್ರಿ.
ಹಾಂ ರೀ.
ಕೊಡ್ತೇವೆ ಕೊಡ್ತೇವೆ.
ಆಮೇಲೆ ನಮ್ಮ ಚಾನಲ್ ಫಾಲೋ ಮಾಡ್ರಣ ರೀ.
ಮಾಡ್ತೇವೆ ರೀ.
ಮತ್ತು ನಮ್ಗೆ ಅವಕಾಶ ಕೊಟ್ರಿ ವಿಡಿಯೋ ಮಾಡಕ್ಕೆ ರೀ.
ಹಾಂ.
ಹಾಂ ರೀ. ನೋಡ್ರಿ ಸ್ನೇಹಿತರೆ, ಇವ ಮರಿಗಳು ಹಿಂಗೆ ಅದಾವ ಇವರು. ಆದ್ದರಿಂದ ಈ ವಿಡಿಯೋ ನಿಮ್ಗೆ ಅನುಕೂಲ ಆಗೈತೆ ಅಂತ ಅನ್ಕೋತೀನಿ. ಧನ್ಯವಾದ ಸ್ನೇಹಿತರೆ.